ಹಾರಾಡಿ ಕೂಗಾಡಿ ಬರಿಯ ಧೂಳೆಬ್ಬಿಸುತ್ತ ಘಾಸಿಗೊಳಿಸುವೆ ಏಕೆ ಜಗದ ಸಂತಸವ? ಜಗವಿತ್ತು ಇದೆ ಇಂದು ಇರುವುದದು ನಾಳೆ ಸಹ ಶಾಶ್ವತವೇ ನೀ ಇಲ್ಲಿ.
ನಮಸ್ಕಾರ, ಇವತ್ತು ನಮ್ಮ ಸರ್ವಾಣಿ ಟೀಮು ಮೈಸೂರಲ್ಲಿದ್ದೀವಿ. ಅದರಲ್ಲೂ ಮೈಸೂರು ಹತ್ರ 16 ಕೆರೆಗೆ ಬಂದಿದ್ದೀವಿ. ಈ 16 ಕೆರೆ ಹಲವಾರು ವಿಶೇಷಗಳನ್ನ ಒಳಗೊಂಡಿದೆ. ಸ್ಪೆಷಲಿ ಈ ಕೆರೆ ಅತ್ಯಂತ ಪ್ರಮುಖ ಜೌಗು ಕೆರೆ ಅಂತಂದ್ರೆ ವೆಟ್ಲ್ಯಾಂಡ್ ಕೂಡ ಹೌದು. ಈ ಪ್ರದೇಶ ಒಂದು ಕಡೆ ಕೆರೆಯಿಂದ ಆವೃತ ಆಗಿದ್ರೆ ಮತ್ತೊಂದು ಕಡೆ ಭತ್ತದ ಗದ್ದೆಗಳಿಂದ ಕೂಡಿದೆ. ಈ ಸಲದ ಶುಚಿ ರುಚಿ ಪ್ರೋಗ್ರಾಮ್ನ ನಾವು ಮೈಸೂರು ಆಸ್ಪಾಸ್ ಮಾಡ್ತಾ ಇದ್ದೀವಿ. ಸ್ಪೆಷಲಿ ಈ ಶುಚಿ ಪ್ರೋಗ್ರಾಮ್ನ 16 ಕೆರೆಯಲ್ಲಿ ಮಾಡ್ತಾ ಇದ್ದೀವಿ. ಇದು ಮೈಸೂರು ಗ್ರಾಹಕರಿಗೆ ನಮ್ಮ ಸಣ್ಣ ಕೊಡುಗೆ. ಈ ಮೊದಲಿಗೆ ನಾವು ರಸ್ತೆ ಬದಿಲಿ ಬಿದ್ದಿರೋ ಪ್ಲಾಸ್ಟಿಕ್ ಬಾಟ್ಲುಗಳನ್ನ ಆಯೋದಕ್ಕೆ ಶುರು ಮಾಡಿದ್ವಿ. ಹಾಗೆ ಆಯ್ತಾ ಮುಂದೆ ಹೋಗಿ ತಲುಪಿದ್ದು ಗದ್ದೆ ಮಸಣಮ್ಮನ ದೇವಸ್ಥಾನದ ಹತ್ರ. ಈ ದೇವಸ್ಥಾನ ಸುತ್ತಮುತ್ತ ಕೂಡ ಸಾಕಷ್ಟು ಪ್ಲಾಸ್ಟಿಕ್ ಬಾಟ್ಲುಗಳು, ಪ್ಲಾಸ್ಟಿಕ್ ಕಸ ಬಿದ್ದಿತ್ತು. ಅದನ್ನ ಕೂಡ ಆಯ್ದು ಸ್ವಚ್ಛ ಮಾಡಿದ್ವಿ. ನಾ ಆಗಲೇ ಹೇಳ್ದಂಗೆ ಈ 16 ಕೆರೆ ಹಲವಾರು ವಿಶೇಷಗಳನ್ನ ಒಳಗೊಂಡಿದೆ. ಅಷ್ಟರಲ್ಲೇ ನಮಗೆ ಕಂಡಿದ್ದು ನೀರ್ನಾಯಿ. ಈ ಕೆರೆಯಲ್ಲಿ ನೀರ್ನಾಯಿಗಳಿವೆ ಅಂತ ನಮಗೆ ಗೊತ್ತಿರಲಿಲ್ಲ. ಅದು ಸದ್ದು ಮಾಡ್ತಾ ಈಚೆ ಬಂದಾಗ ನಾವು ನೋಡಿ ತುಂಬ ಖುಷಿಪಟ್ವಿ. ಈ ಕೂಗು ಕೇಳಿ ನಾವು ಕೆರೆ ಹತ್ರ ಹೋದಾಗ ಇಲ್ಲಿ ಹಲವಾರು ಪ್ಲಾಸ್ಟಿಕ್ ಬಾಟ್ಲುಗಳು ಬಿದ್ದಿರೋದು ಕಾಣಿಸ್ತು. ಆದರೆ ನಮಗೆ ಆ ಕೆರೆ ಇಳಿದ್ಬಿಟ್ಟು ಬಾಟ್ಲುಗಳನ್ನ ತೆಗಿಯೋಷ್ಟು ಆಧಾರಗಳಿರಲಿಲ್ಲ. ಅದಕ್ಕೆ ಅಲ್ಲಿರೋ ಒಂದು ಕೋಲ್ನ ತಗೊಂಡು ಅಂಬಳ್ಳಿ ಕಟ್ಟನ್ನ ಕಿತ್ಕೊಂಡು 4-5 ಕಡ್ಡಿಗಳನ್ನ ಕಟ್ಕೊಂಡು ಆ ಬಾಟ್ಲುಗಳನ್ನ ಎಳೆದು ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡಿದ್ವಿ. ನಮ್ಮ ಮಿತಿಲಿ ಕ್ಲೀನ್ ಮಾಡೋಕ್ಕಾಗಿದ್ದು ಸ್ವಲ್ಪ ಸ್ವಲ್ಪ ಅಷ್ಟೇ, ಯಾಕಂದರೆ ಸಾಕಷ್ಟು ಬಾಟ್ಲುಗಳು ಇಲ್ಲಾಗಲೇ ಬಿದ್ದಿದೆ. ನಮ್ಮ ಜೊತೆ ಸಾಕಷ್ಟು ಜನ ಸೇರಿಕೊಂಡ್ರೆ ನಾವು ಇನ್ನಷ್ಟು ಕ್ಲೀನ್ ಮಾಡೋದಕ್ಕೆ ಮುಂದುವರಿಬಹುದು. ನಾವು ಹೀಗೆ ಆಯ್ದ ಬಾಟ್ಲುಗಳನ್ನ ಬೆಂಗಳೂರಿಗೆ ತಗೊಂಬಂದು ರೀಸೈಕಲಿಗೆ ಕೊಡ್ತೀವಿ. ಈಗ ಸದ್ಯದಲ್ಲಿ ನವೆಂಬರ್ ಮಧ್ಯದಲ್ಲಿದ್ದೀವಿ. ಇನ್ನೇನು ಸ್ವಲ್ಪ ದಿನಗಳಲ್ಲೇ ಬಾರೆಡೆಡ್ ಗೀಸ್ ಬರಕ್ಕೆ ಶುರುವಾಗುತ್ತೆ. ಈ ಪರ್ವತ ಹಕ್ಕಿಗಳು ಹಿಮಾಲಯದಿಂದ ಬಂದು ಈ 16 ಕೆರೆಯಲ್ಲಿ ವಾಸ್ತವ ಹೂಡುತ್ತೆ. ಇದು ಕರ್ನಾಟಕದ ಕೆಲವೇ ಕೆರೆಗಳಲ್ಲಷ್ಟೇ ಬರೋದು. ಎಂಥ ಸ್ಪೆಷಲ್ ಅಲ್ವಾ? ಈ ಶುಚಿ ಪ್ರೋಗ್ರಾಮ್ ಮುಗಿದ್ಮೇಲೆ ನಮ್ಮ ಪ್ರಯಾಣ ನಂಜನಗೂಡು ಕಡೆ ಹೊರಟು. ಅಲ್ಲಿಂದ ನಂತರ ನಾವು ತಲುಪಿದ್ದು ಒಂದು ಗುಡ್ಡದ ಕೆಳಗೆ ಹರಿತಾ ಇರೋ ಹೊಳೆ ಹತ್ರ. ಸಂಜೆ ಆಗಿದ್ದರಿಂದ ನಾವು ಅಲ್ಲೇ ಒಂದು ಕಾಫಿ ಮಾಡಿಕೊಂಡು ನಮ್ಮ ಟೀಮ್ ಎಲ್ಲ ಕೂತ್ಕೊಂಡು ಕುಡಿದು ನಂತರ ಅಲ್ಲಿಂದ ಹೊರಟ್ವಿ. ಎಂದಿನಂತೆ ಶುಚಿ ಪ್ರೋಗ್ರಾಮ್ ಆದಮೇಲೆ ರುಚಿ ಪ್ರೋಗ್ರಾಮು. ನಾವು ರುಚಿ ಪ್ರೋಗ್ರಾಮ್ ಮಾಡೋದಕ್ಕೆ ಆರಿಸ್ಕೊಂಡಿದ್ದು ಕಬಿನಿ ಹಿನ್ನೀರನ್ನ. ಹಾಯ್ ನಾಯನಾ.
ಹಾಯ್, ನಮಸ್ತೆ. ನಾನು ದೊಡ್ಡಪತ್ರೆ ಬೋಂಡ ತಯಾರಿ ಮಾಡ್ಕೊತಾ ಇದ್ದೀನಿ.
Hi Jamuna.
Hi, ನಾನು ಫ್ರೈಡ್ ರೈಸ್ಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
Hi Manu.
Hello, ನಾನು ಕ್ಯಾಂಪಿಂಗ್ ಸ್ಟವ್ ರೆಡಿ ಮಾಡ್ಕೊತಾ ಇದ್ದೀನಿ, ಟೀ ಮಾಡೋದಕ್ಕೆ.
ಓಕೆ, ಫೈನಲಿ ನಮ್ಮ ಮನೋಜು ಟೀ ರೆಡಿ ಮಾಡಿಕೊಟ್ರು. ಕುಡಿದು ನೋಡೋಣ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಟೀ ಹೇಗಿದೆ
ಟೀ ಮಸ್ತಾಗಿದೆ,
ಜಮುನಾ ಅವರೇ?
ತುಂಬ ಚೆನ್ನಾಗಿದೆ.
ನೀವೆಲ್ಲ ತುಂಬಾ ಫ್ರೈಡ್ ರೈಸ್ಗೆ ಬಹಳಷ್ಟು ಕಷ್ಟಪಟ್ಟು ಎಲ್ಲ ತಯಾರಿ ಮಾಡ್ಕೊಂತ ಇದ್ದೀರಾ. ಹಂಗಾಗಿ ನಿಮ್ಗೊಂದ್ ಸ್ವಲ್ಪ ರಿಫ್ರೆಶ್ ಆಗ್ಲಿ ಅಂತ ಟೀ ಮಾಡ್ಕೊಟ್ಟಿದೀವಿ.
ಹೌದು,
ಚೆನ್ನಾಗಿ ಟೀ ಕುಡಿದ್ಬಿಟ್ಟು ಒಳ್ಳೆ ಫ್ರೈಡ್ ರೈಸ್ ಮಾಡ್ಕೊಡಿ ಇವತ್ತು ನಮ್ಗೆ.
ಓಕೆ.
ಟೀ ಕುಡ್ದಾದ್ಮೇಲೆ ದೊಡ್ಡಪತ್ರೆ ಬೋಂಡ ಮಾಡೋದಕ್ಕೆ ಶುರು ಮಾಡಿದ್ವಿ. ನಾವು ದೊಡ್ಡಪತ್ರೆ ಬೋಂಡ ಮಾಡೋದಕ್ಕೆ ಬಳಸಿದ್ದು ಸರ್ವಾಣಿ ಕೋಲ್ಡ್ ಪ್ರೆಸ್ ಗ್ರೌಂಡ್ನಟ್ ಆಯಿಲ್ನ. ದೊಡ್ಡಪತ್ರೆ ಬೋಂಡ ಮಾತ್ರ ಸೂಪರ್ ಟೇಸ್ಟಿಯಾಗಿತ್ತು. ಬೋಂಡ ಆದಮೇಲೆ ಫ್ರೈಡ್ ರೈಸ್ ಮಾಡೋಕ್ಕೆ ಶುರು ಮಾಡ್ಕೊಂಡ್ವಿ. ನಮ್ಮ ಜಮುನವರೇನೋ ತರಕಾರಿ ಎಲ್ಲ ಬಾವುಟದ ಥರ ಹಚ್ಚಿ ಜೋಡಿಸ್ಕೊಂಡಿದ್ರು. ನಾವು ಈ ಫ್ರೈಡ್ ರೈಸ್ನ ಸರ್ವಾಣಿ ತೆಂಗಿನಕಾಯಿ ಎಣ್ಣೆ ಅಂದರೆ ವರ್ಜಿನ್ ಕೊಕೊನಟ್ ಆಯಿಲಲ್ಲಿ ಮಾಡಿದ್ವಿ.
ಸೊ ನಾನಿವತ್ತು ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ. ಏನಂದರೆ ನನಗೆ ಏನೇನು ತರಕಾರಿಗಳಿಷ್ಟ ಅದನ್ನೆಲ್ಲ ಹಾಕ್ಬಿಟ್ಟು, ನಾನು ಯಾವುದೇ ಸಾಸು ಆ ಥರ ಏನು ಯೂಸ್ ಮಾಡ್ತಿಲ್ಲ. ಜಸ್ಟು ಸ್ವಲ್ಪ ಮಸಾಲ ಮತ್ತು ತರಕಾರಿಗಳನ್ನೆಲ್ಲ ಹಾಕಿ ಮಾಡ್ತಾ ಇದ್ದೀನಿ. ನೋಡೋಣ ನಮ್ಮ ಟೀಮ್ ಅವ್ರಿಗೆಲ್ಲ ಇಷ್ಟ ಆಗುತ್ತಾ ಹೆಂಗೆ ಅಂತ.
ಫ್ರೈಡ್ ರೈಸ್ ಒಳ್ಳೆ ಸಖತ್ತಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ಫ್ರೈಡ್ ರೈಸ್ ಹೇಗಿದೆ ಫ್ರೆಂಡ್ಸ್?
ತುಂಬಾ ಚೆನ್ನಾಗಿದೆ.
ಅದ್ಭುತವಾಗಿದೆ.
ಅಲ್ಲಿಂದ ನಾವು ಹೊರಟಿದ್ದು ನಾಗರಹೊಳೆ ಅಂತರಸಂತೆ ಕಾಡಿಗೆ. ಇದು ನಮ್ಮ ಕರುನಾಡಿನ ಅತ್ಯಮೂಲ್ಯ ನೈಸರ್ಗಿಕ ಸಂಪತ್ತು. ಈ ನೈಸರ್ಗಿಕ ಕಾಡುಗಳಲ್ಲಿ ನಡೆಯುವಂಥ ಅಚ್ಚರಿಗಳನ್ನ ನೋಡೋಕ್ಕೆ ಪ್ರಪಂಚದ ಮೂಲೆ ಮೂಲೆಯಿಂದನೂ ಕೂಡ ಬರ್ತಾರೆ. ನಾವು ಹೀಗೆ ಕಾಡೊಳಗೆ ಹೋಗ್ತಾ ನಮ್ಮ ಸಫಾರಿ ಬಸ್ಸು ಅಲ್ಲೇ ನಿಂತು ಆ ಡ್ರೈವರ್ ನಮಗೇನೋ ತೋರ್ಸೋದಕ್ಕೆ ಶುರು ಮಾಡಿದ್ರು. ಅಲ್ಲಿ ನೋಡಿದ್ರೆ ರಣಹದ್ದುಗಳೆಲ್ಲ ಮುತ್ಕೊಂಡು ಏನೋ ತಿಂತಾ ಇದ್ವು. ಆಗ ನಮಗೆ ತಿಳಿದು ಬಂದಿದ್ದು, ಹಿಂದಿನ ದಿನ ಹುಲಿಯೊಂದು ಕಾಡೆಮ್ಮೆನ ಕೊಂದು ಅರ್ಧ ತಿಂದು ಅಲ್ಲಿ ಬಿಟ್ಟೋಗಿತ್ತಂತೆ. ಅಂದರೆ ಇದೇ ಸತ್ಯ. ಈ ಕಾಡು ಅಂದಮೇಲೆ ಸಾವು ಸಹಜ ಮತ್ತು ಉಳಿವು ಕೂಡ ಸಹಜ. ಭಾಳ ಹೊತ್ತು ಕಾದರೂ ಆ ಹುಲಿ ಬರದೇ ಇದ್ದಿದ್ದ ಕಾರಣ ನಾವು ಮತ್ತೆ ಬೇರೆ ಕಾಡಿನ ಭಾಗಗಳನ್ನ ನೋಡೋದಕ್ಕೆ ನಮ್ಮ ಸಫಾರಿ ಬಸ್ಸು ಹೊರಡ್ತು. ಭಾಳ ಹೊತ್ತು ಕಾಡಲ್ಲಿ ಅಡ್ಡಾಡಿದ್ಮೇಲೆ ನಮಗೆ ಕೊನೆಗೂ ಹುಲಿ ಕಂಡೇ ಬಿಡ್ತು. ಒಂದು ನಾವು ಅರ್ಥ ಮಾಡ್ಕೋಬೇಕು, ವನ್ಯಜೀವಿಗಳಿಗೆ ಮಾನವರ ಅವಶ್ಯಕತೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಮಾನವರಿಗೆ ಮಾತ್ರ ವನ್ಯಜೀವಿಗಳದ್ದು ಮತ್ತು ಕಾಡುಗಳ ಅವಶ್ಯಕತೆ ತುಂಬ ಇದೆ. ಕಾಡು ಬೆಳೆಸಿ, ನಾಡು ಉಳಿಸಿ.
ನಮ್ಮ ಕೆಲಸ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ನಮ್ಮ ಜೊತೆ ಕೈ ಜೋಡಿಸಿ, ಹಾಗೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you Sarvaani products.